ಹಾಯ್ ಎಲ್ಲರಿಗೂ ನಮಸ್ಕಾರ, ಶರಣು ಹಡ್ಬಿದ್ದೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ಒಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದೇನಪ್ಪ ಇಂಪಾರ್ಟೆಂಟ್ ಟಾಪಿಕ್ ಅಂದರೆ Kumbh Mela. ಕುಂಭಮೇಳದಲ್ಲಿ ಅಥವಾ sangama ದಲ್ಲಿ ಸ್ನಾನ ಮಾಡೋದು ನಮ್ಮಗಳಿಗೆ ಅಷ್ಟೊಂದು ಇಂಪಾರ್ಟೆಂಟಾ ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ Kumbh Mela ಮತ್ತು ಇದು ಬಂದು ಆ್ಯಕ್ಚುಲಿ ಕೆಲವರು ಹೇಳ್ತಾರೆ ಕೆಲವರೆಲ್ಲ ತುಂಬ ಜನ ಹೇಳ್ತಾ ಇರೋದು 144 ವರ್ಷಕ್ಕೆ ಆಗ್ತಾ ಇರೋ Kumbh Mela ಇದು ಅಂತ. ಆದರೆ ಇನ್ನು ಕೆಲವರು ವಾದ ಏನಂದರೆ ಇದು 144 ವರ್ಷದಲ್ಲ, ಇದು 12 ವರ್ಷಕ್ಕೆ ಆಗ್ತಾ ಇರೋ Kumbh Mela ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಗೆ ಅದೆಲ್ಲ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಕುಂಭಮೇಳದಲ್ಲಿ ಈ ಪರಿಸ್ಥಿತಿಲಿ, ಈ ರಶ್ಶಲ್ಲಿ, ಈ ಗಜಿಬಿಜಿಲಿ ನಾವು ಹೋಗಿ ಸ್ನಾನ ಮಾಡೋದು ಅಷ್ಟೊಂದು ಇಂಪಾರ್ಟೆಂಟಾ? ಅದರಲ್ಲಿ ವಯಸ್ಸಾಗಿರೋರು, ಮಕ್ಕಳು ಯಾರು ಲೆಕ್ಕಿಸದೆ ಎಲ್ಲ ಟ್ರೈನಲ್ಲಿ, ಬಸ್ಸಲ್ಲಿ, ಸ್ವಂತ ಗಾಡಿಗಳು ಮಾಡ್ಕೊಂಡೆಲ್ಲ ಹೋಗ್ತಾ ಇದ್ದಾರೆ. ಅದು ಅಷ್ಟೊಂದು ಇಂಪಾರ್ಟೆಂಟಾ ನಾವು ಹೋಗಿ ಸ್ನಾನ ಮಾಡೋದು ಅನ್ನೋದೊಂದು ಕುತೂಹಲ ಮತ್ತು ನನಗೆ ಒಂದು ಕ್ವಶನ್ ಮಾರ್ಕ್ ಇದೆ. ಸೊ ನನ್ನ ಪ್ರಕಾರ ಈಗ ನಡೀತಾ ಇರೋ ಕುಂಭಮೇಳದಲ್ಲಿ 6 ದಿವಸ ಸ್ನಾನಗಳಿರುತ್ತೆ. ಸೊ 6 ದಿವಸದಲ್ಲಿ ಎಲ್ಲ ಅದು ಇಂಪಾರ್ಟೆಂಟ್ ಸ್ನಾನ. ಅದು ಎಲ್ಲ ನಮಗೆ ನಿಮಗೆ ಅಲ್ಲ, ಅದು ಬಂದು ನಾಗ ಸಾಧುಗಳಿಗೆ ಅಥವಾ ಸಾಧನೆ ಮಾಡ್ತಾ ಇರೋರಿಗೆ, ಅವ್ರಿಗೆ ಈ 6 ದಿವಸದಲ್ಲಿ ಸ್ನಾನ ಮಾಡೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಅವರು ಒಂದು ತಪಸ್ಸು ಮಾಡ್ತಾ ಇರ್ತಾರೆ ಅಥವಾ ಒಂದು ದೇವ್ರ ಬಗ್ಗೆ ಕುರಿತುಕೊಂಡು ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಆ ಪ್ರಾರ್ಥನೆ, ಆ ತಪಸ್ಸು ಯಶಸ್ವಿ ಆಗಲಿ ಅಂತ ಈ ಕಂಟಿನ್ಯೂಸ್ ಆಗಿ 6 ದಿವಸ ಅವರು ಸ್ನಾನ ಮಾಡ್ತಾರೆ. ಸೊ ಇದು ಸ್ಟಾರ್ಟ್ ಆಗೋದು ಬಂದು ಸಂಕ್ರಾಂತಿಯಿಂದ ಸ್ಟಾರ್ಟ್ ಆಗಿ ಶಿವರಾತ್ರಿಗೆ ಮುಗಿಯುತ್ತೆ. ಸೊ ಸಂಕ್ರಾಂತಿಲಿ ಫಸ್ಟ್ ಸ್ನಾನ ಆಗುತ್ತೆ, ಶಿವರಾತ್ರಿಗೆ ಲಾಸ್ಟ್ ಸ್ನಾನ ಮುಗಿಯುತ್ತೆ. ಸೊ ಆ ಟೈಮಲ್ಲಿ ಗ್ರಹಗತಿಗಳಿಂದ ತುಂಬ ಪವರ್ಫುಲ್ ಆಗಿರುತ್ತೆ. ಸೊ ಆ ಟೈಮಲ್ಲಿ sangama ದಲ್ಲಿ ಸ್ನಾನ ಮಾಡಿದ್ರೆ ಅವ್ರು ಮಾಡ್ತಾರ ತಪಸ್ಸಾಗಲಿ, ಅವ್ರು ಮಾಡ್ತಾರ ಯಾಗಗಳಾಗಲಿ, ಅದು 100% ರಿಸಲ್ಟ್ ಸಿಗುತ್ತೆ ಅಂತ ಅವ್ರ ಉದ್ದೇಶದಿಂದ ಅವರು ಬಂದಿದ್ದಾರೆ. ಸೊ ಸಾಮಾನ್ಯರು ನಾವುಗಳಿಗೆ ಹೋಗ್ಬಿಟ್ಟು ಸ್ನಾನ ಮಾಡೋದು ಎಷ್ಟು ಇಂಪಾರ್ಟೆಂಟು ಅಥವಾ ನಮಗೇನಾದರೂ ಅದರಿಂದ ಬೆನಿಫಿಟ್ಸ್ ಇರುತ್ತಾ? ಸೊ ನಾನು ಫೆಬ್ರವರಿ ಫಸ್ಟ್. ಹಾಯ್ ಎಲ್ಲರಿಗೂ ನಮಸ್ಕಾರ, ಶರಣು ಹಡ್ಬಿದ್ದೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ಒಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದೇನಪ್ಪ ಇಂಪಾರ್ಟೆಂಟ್ ಟಾಪಿಕ್ ಅಂದರೆ Kumbh Mela. ಕುಂಭಮೇಳದಲ್ಲಿ ಅಥವಾ sangama ದಲ್ಲಿ ಸ್ನಾನ ಮಾಡೋದು ನಮ್ಮಗಳಿಗೆ ಅಷ್ಟೊಂದು ಇಂಪಾರ್ಟೆಂಟಾ ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ Kumbh Mela ಮತ್ತು ಇದು ಬಂದು ಆ್ಯಕ್ಚುಲಿ ಕೆಲವರು ಹೇಳ್ತಾರೆ ಕೆಲವರೆಲ್ಲ ತುಂಬ ಜನ ಹೇಳ್ತಾ ಇರೋದು 144 ವರ್ಷಕ್ಕೆ ಆಗ್ತಾ ಇರೋ Kumbh Mela ಇದು ಅಂತ. ಆದರೆ ಇನ್ನು ಕೆಲವರು ವಾದ ಏನಂದರೆ ಇದು 144 ವರ್ಷದಲ್ಲ, ಇದು 12 ವರ್ಷಕ್ಕೆ ಆಗ್ತಾ ಇರೋ Kumbh Mela ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಗೆ ಅದೆಲ್ಲ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಕುಂಭಮೇಳದಲ್ಲಿ ಈ ಪರಿಸ್ಥಿತಿಲಿ, ಈ ರಶ್ಶಲ್ಲಿ, ಈ ಗಜಿಬಿಜಿಲಿ ನಾವು ಹೋಗಿ ಸ್ನಾನ ಮಾಡೋದು ಅಷ್ಟೊಂದು ಇಂಪಾರ್ಟೆಂಟಾ? ಅದರಲ್ಲಿ ವಯಸ್ಸಾಗಿರೋರು, ಮಕ್ಕಳು ಯಾರು ಲೆಕ್ಕಿಸದೆ ಎಲ್ಲ ಟ್ರೈನಲ್ಲಿ, ಬಸ್ಸಲ್ಲಿ, ಸ್ವಂತ ಗಾಡಿಗಳು ಮಾಡ್ಕೊಂಡೆಲ್ಲ ಹೋಗ್ತಾ ಇದ್ದಾರೆ. ಅದು ಅಷ್ಟೊಂದು ಇಂಪಾರ್ಟೆಂಟಾ ನಾವು ಹೋಗಿ ಸ್ನಾನ ಮಾಡೋದು ಅನ್ನೋದೊಂದು ಕುತೂಹಲ ಮತ್ತು ನನಗೆ ಒಂದು ಕ್ವಶನ್ ಮಾರ್ಕ್ ಇದೆ. ಸೊ ನನ್ನ ಪ್ರಕಾರ ಈಗ ನಡೀತಾ ಇರೋ ಕುಂಭಮೇಳದಲ್ಲಿ 6 ದಿವಸ ಸ್ನಾನಗಳಿರುತ್ತೆ. ಸೊ 6 ದಿವಸದಲ್ಲಿ ಎಲ್ಲ ಅದು ಇಂಪಾರ್ಟೆಂಟ್ ಸ್ನಾನ. ಅದು ಎಲ್ಲ ನಮಗೆ ನಿಮಗೆ ಅಲ್ಲ, ಅದು ಬಂದು ನಾಗ ಸಾಧುಗಳಿಗೆ ಅಥವಾ ಸಾಧನೆ ಮಾಡ್ತಾ ಇರೋರಿಗೆ ಅವ್ರಿಗೆ ಈ 6 ದಿವಸದಲ್ಲಿ ಸ್ನಾನ ಮಾಡೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಅವರು ಒಂದು ತಪಸ್ಸು ಮಾಡ್ತಾ ಇರ್ತಾರೆ ಅಥವಾ ಒಂದು ದೇವ್ರ ಬಗ್ಗೆ ಕುರಿತುಕೊಂಡು ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಆ ಪ್ರಾರ್ಥನೆ, ಆ ತಪಸ್ಸು ಯಶಸ್ವಿ ಆಗಲಿ ಅಂತ ಈ ಕಂಟಿನ್ಯೂಸ್ ಆಗಿ 6 ದಿವಸ ಅವರು ಸ್ನಾನ ಮಾಡ್ತಾರೆ. ಸೊ ಇದು ಸ್ಟಾರ್ಟ್ ಆಗೋದು ಬಂದು ಸಂಕ್ರಾಂತಿಯಿಂದ ಸ್ಟಾರ್ಟ್ ಆಗಿ ಶಿವರಾತ್ರಿಗೆ ಮುಗಿಯುತ್ತೆ. ಸೊ ಸಂಕ್ರಾಂತಿಲಿ ಫಸ್ಟ್ ಸ್ನಾನ ಆಗುತ್ತೆ, ಶಿವರಾತ್ರಿಗೆ ಲಾಸ್ಟ್ ಸ್ನಾನ ಮುಗಿಯುತ್ತೆ. ಸೊ ಆ ಟೈಮಲ್ಲಿ ಗ್ರಹಗತಿಗಳಿಂದ ತುಂಬ ಪವರ್ಫುಲ್ ಆಗಿರುತ್ತೆ. ಸೊ ಆ ಟೈಮಲ್ಲಿ sangama ದಲ್ಲಿ ಸ್ನಾನ ಮಾಡಿದ್ರೆ ಅವ್ರು ಮಾಡ್ತಾರ ತಪಸ್ಸಾಗಲಿ, ಅವ್ರು ಮಾಡ್ತಾರ ಯಾಗಗಳಾಗಲಿ, ಅದು 100% ರಿಸಲ್ಟ್ ಸಿಗುತ್ತೆ ಅಂತ ಅವ್ರ ಉದ್ದೇಶದಿಂದ ಅವರು ಬಂದಿದ್ದಾರೆ. ಸೊ ಸಾಮಾನ್ಯರು ನಾವುಗಳಿಗೆ ಹೋಗ್ಬಿಟ್ಟು ಸ್ನಾನ ಮಾಡೋದು ಎಷ್ಟು ಇಂಪಾರ್ಟೆಂಟು ಅಥವಾ ನಮಗೇನಾದರೂ ಅದರಿಂದ ಬೆನಿಫಿಟ್ಸ್ ಇರುತ್ತಾ? ಸೊ ನಾನು ಫೆಬ್ರವರಿ ಫಸ್ಟ್ sangama ದಲ್ಲಿ. ಆಮೇಲೆ ಏನಂದರೆ ಈಗ ನಮ್ಮ ನಾರ್ಮಲ್ ಜನಗಳೆಲ್ಲ ಎಷ್ಟು ಕ್ರೌಡ್ ಹೋಗ್ತಾ ಇದ್ದಾರೆ ಅಂದರೆ ನಿಮಗೆ ಅಲ್ಲಿ ಏನು ಆ ಥರ sangama ದಲ್ಲಿ ಸ್ನಾನ ಮಾಡ್ತಾ ಇದೀವಿ ಅನ್ನೋ ಆ ಥರ ಅನ್ಸೋದೇ ಇಲ್ಲ, ಅಷ್ಟು ಕ್ರೌಡ್ ಇದೆ. ಒಂದು ಒಬ್ಬರು ಅಲ್ಲಿ ಏನೋ ಬಿದ್ದರೂ ಯಾರು ಕೇರ್ ಮಾಡ್ತಾ ಇಲ್ಲ, ಅಥವಾ ಒಂದು ಯಾರೋ ವಯಸ್ಸಾಗಿದ್ದಾರೆ ಅವ್ರು ಸ್ನಾನ ಮಾಡೋಕ್ಕೆ ಸ್ವಲ್ಪ ಸ್ಪೇಸ್ ಕೊಡೋಣ, ಏನಿಲ್ಲ, ಅವ್ರ ಪಾಡಿಗೆ ಅವರು, ಇವ್ರ ಪಾಡಿಗೆ ಇವರು. ಆ ಥರ ಪರಿಸ್ಥಿತಿಗಳಲ್ಲಿ ನಮ್ಮ ಅಂದರೆ ನಮ್ಮ ಸ್ವಂತದವ್ರು ಕಳ್ಕೊಂಡು ಎಷ್ಟೋ ಜನ ಇದ್ದಾರೆ. ಸೊ ಇವಾಗ 18 ಜನ ಅಂತ ಮೊನ್ನೆ ಟ್ರೈನ್ ಇನ್ಸಿಡೆಂಟ್ ಹೇಳ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಮೊನ್ನೆ 28 ಅವಾಗ ನಡೆದ ಮೌನಿ ಅಮಾವಾಸ್ಯೆ ದಿವಸ ಎಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇದೆಲ್ಲ ಯೋಚನೆ ಮಾಡಿದ್ರೆ ಬೇಜಾರಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಲೋಕಲ್ ಅವ್ರ ಹತ್ರ ಮಾತಾಡಿದಾಗ ತುಂಬ ಜನ ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಕ್ವಶನ್ ಮಾರ್ಕ್. ಈ ಥರ ಫ್ಯಾಮಿಲಿಯವ್ರನ್ನೆಲ್ಲ ಕಳ್ಕೊಂಡೋಗಿ ಅಲ್ಲಿ ಸ್ನಾನ ಮಾಡೋದು ಅಷ್ಟೊಂದು ಇಂಪಾರ್ಟೆಂಟಾ? ಸೊ ಸ್ನಾನ ಮಾಡೋಕ್ಕೆ ಹೋಗಿ ಜೀವ ಕಳ್ಕೊಂಡವ್ರು ಪಾಪಿಗಳ ಅಥವಾ ಸ್ನಾನ ಮಾಡಿ ನಾವು ಬಂದಿರೋದು ಪುಣ್ಯಂತ್ರ, ಅದು ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಇವತ್ತು <clears throat> ನಿನ್ನೆ ಆದ ಟ್ರೈನ್ ಇನ್ಸಿಡೆಂಟ್ ಏನಂದರೆ, ಟ್ರೈನಲ್ಲಿ ಸರ್ಪ್ಲಸ್ ಟಿಕೆಟ್ ಇಶ್ಯೂ ಮಾಡಿದ್ದಾರೆ. ಪ್ಲ್ಯಾಟ್ಫಾರ್ಮ್ಗೆ ಇನ್ ಟೈಮಲ್ಲಿ ಟ್ರೈನ್ ಬಂದಿಲ್ಲ. ಸೆಕೆಂಡು ಹೇಳಿದ ಪ್ಲ್ಯಾಟ್ಫಾರ್ಮಲ್ಲಿ ಟ್ರೈನ್ ಬಂದಿಲ್ಲ. ಸೊ ನೆಕ್ಸ್ಟ್ ಪ್ಲ್ಯಾಟ್ಫಾರ್ಮಲ್ಲಿ ಟ್ರೈನ್ ನಿಂತಿರೋದೆ. ಅದಕ್ಕಾಗಿ ಈ ನಿಂತಿರೋ ಲಕ್ಷಾಂತರ ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಪ್ಲ್ಯಾಟ್ಫಾರ್ಮಿಂದ ಆ ಪ್ಲ್ಯಾಟ್ಫಾರ್ಮ್ಗೆ ಸ್ಟೆಪ್ಸ್ ಹತ್ತಿ ಇಳಿಬೇಕಾದ ಪರಿಸ್ಥಿತಿ ಬಂದಾಗ ಯಾರೋ ಸ್ಟೆಪ್ಸ್ ಇಳಿಬೇಕಾದ್ರೆ ಒಬ್ಬರು ಬಿದ್ದಿದ್ದಾರೆ. ಅವರು ನೋಡಿ ಎದುರುಗಡೆಯವರು ಅಥವಾ ಪಕ್ಕದವರು ಎತ್ತಕ್ಕೂ ಆಗಲ್ಲ, ಯಾಕಂದರೆ ಹಿಂದೆಗಡೆ ಅಷ್ಟು ಕ್ರೌಡ್ ಇದೆ, ಲಕ್ಷಾಂತರ ಜನನ ಕಂಟ್ರೋಲ್ ಮಾಡೋದು ಅಷ್ಟು ಈಸಿ ಅಲ್ಲ. ಅವ್ರನ್ನ ಎತ್ತಕ್ಕೆ ಹೋಗಿ ಇವರು ಬಿದ್ದೋಗ್ತಾರೆ ಅನ್ನೋ ಗಾಬರಿಲಿ ಆ ಥರ ಬಿದ್ದಿರೋರ್ನೆಲ್ಲ ತುಳ್ಕೊಂಡು ತುಳ್ಕೊಂಡು ಹೋಗಿ, ಮತ್ತು ವಯಸ್ಸಾದವ್ರು ಇರ್ತಾರೆ, ಮಕ್ಳುಗಳಿರ್ತಾರೆ, ಆ ಥರದವ್ರನ್ನೆಲ್ಲ ತುಳಿದು ಎಷ್ಟೋ ಜನ 18 ಜನ ಏನೋ ಪ್ರಾಣ ಹೋಗಿದೆ ಅಂತ ತುಂಬ ಜನ ಮೇಜರ್ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ನೋಡಿದ್ರೆ ನಾವುಗಳು ನಾರ್ಮಲ್ ಆಗಿರೋರು ಅದೇ ಟೈಮಲ್ಲಿ ಹೋಗಿ ಸ್ನಾನ ಮಾಡೋದು ನನಗಂತೂ ಅಷ್ಟೊಂದು ಸರಿ ಅನ್ಸಲ್ಲ. ಇವಾಗ ಹೆಂಗಾಗ್ತಾ ಇರೋದು, ಆಮೇಲೆ ಹೋದರೆ ನಮಗೆ ಅಷ್ಟೊಂದು ರಶ್ ಇರಲ್ಲ. ಯಾಕಂದರೆ ನಾಗಸಾಧುಗಳು ಯಾರೂ ಅಲ್ಲಿರಲ್ಲ. ಅವ್ರ ಪಾಡಿಗೆ ಅವ್ರು ಯಾವ ಊರು ಯಾವ ದೇಶದಿಂದ ಬಂದಿರೋ ಅವರೆಲ್ಲ ಆ ಜಾಗಕ್ಕೆ ಹೋಗ್ತಾರೆ. ನಾವು ಆರಾಮಾಗಿ ಹೋಗ್ಬಿಟ್ಟು ನೆಕ್ಸ್ಟು ಈಗ ಪ್ಯಾಕೇಜ್ ಟ್ರಿಪ್ ಹೆಂಗಾಗಿದೆ ಅಂದರೆ ಅಯೋಧ್ಯ, ವಾರಣಾಸಿ, prayagraj, ಅದು 3 ಪ್ಯಾಕೇಜ್ ಟ್ರಿಪ್ ಥರ ಆಗಿದೆ. ಆರಾಮಾಗಿ ಹೋಗ್ಬಿಟ್ಟು ನೆಕ್ಸ್ಟು ಆ ಯಾತ್ರೆ ಆದಮೇಲೆ ನೀವು ಆರಾಮಾಗಿ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬರೋದು ನನ್ನ ಪ್ರಕಾರ ಒಳ್ಳೆಯದು. ಯಾಕಂದರೆ ಸ್ನಾನ ಮಾಡಿದ ತಕ್ಷಣ ನಾವು ಪಾಪ ಮಾಡಿರೋದೆಲ್ಲ ಹೋಗಲ್ಲ. ಸ್ನಾನ ಮಾಡೋದು ಒಂದು ನಂಬಿಕೆ, ಅಲ್ಲಿ ಹೋಗಿ ಸ್ನಾನ ಮಾಡಬೇಕು ಅಂತ. ಸೊ ಸ್ನಾನ ಮಾಡಬೇಕಷ್ಟೆ. ಅದು ಬಿಟ್ಟು ನಾವು ಏನಾದ್ರು ಸಾಧನೆ ಮಾಡೋಂಗಿದ್ರೆ ಓಕೆ ಕರೆಕ್ಟ್, ಅಲ್ಲೇ ಇದ್ದು ಅಷ್ಟು ದಿವಸನೂ ಆ 6 ದಿವಸದ ಸ್ನಾನ ಮಾಡೋದು ಅದು ಇಂಪಾರ್ಟೆಂಟ್. ಅದು ಬಿಟ್ಬಿಟ್ಟು ಅವರು ಒಂದು ಯಾವುದೋ ಒಂದು ದಿವಸ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬಂದೆ ಅಥವಾ ಇನ್ನೊಂದು ದಿವಸ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬಂದೆ, ಅದು ನಮಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಇದಕ್ಕಿಂತ ಜಾಸ್ತಿ ಗೊತ್ತಿತ್ತು ಅಂದರೆ ದಯವಿಟ್ಟು ಕಾಮೆಂಟಲ್ಲಿ ಹೇಳಿ. ಸೊ ನಾನು ಅದನ್ನು ಅರ್ಥ ಮಾಡ್ಕೊತೀನಿ. ಹಂಗಂದೆ ಅಂತ ಜೈ ಬ್ಯಾಡ್ರ್ ಬೊಮ್ಮ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಬೇಗ ಸಿಗೋಣ. ಅಲ್ಲಿವರೆಗೂ take care, bye, have a fantastic and marvellous day. See you soon in next video. Bye bye.